ತುಂಬಾ ಧನ್ಯವಾದ ಮ್ಯಾಮ್. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಸನ್ನ ಭೋಜ ಶೆಟ್ಟರ್. ಮೂಲತಃ ಹುಬ್ಬಳ್ಳಿಯವನು, ಉತ್ತರ ಕರ್ನಾಟಕದವನು. ಸೊ ಇವಾಗ ಸಂಗೀತ ನಿರ್ದೇಶಕನಾಗಿ ಎರಡು ವರ್ಷದಿಂದ ಬೆಂಗಳೂರಿನಲ್ಲೇ ಇದ್ದೀನಿ. ನನಗೆ ಈ ಈ ರತ್ನಾಪುರ ಚಿತ್ರ ಅವಕಾಶ ಮಾಡಿದ್ದು ಅದು ಒಂದು ಮಿಸ್ಟ್ರಿನೇ. ಯಾಕಂದ್ರೆ ಕೆಲವೊಬ್ರು ಬೆಂಗಳೂರಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಇದ್ದಾರೆ ಅಂದ್ರೆ ಫಿಸಿಕಲಿ ಬಂದು ಮೀಟ್ ಆಗಿ ಅವ್ರು ಏನೇನ್ ಮಾಡಿದ್ದಾರೆ ಅಂತ ನೋಡಿ, ಹೇಗ್ ಮಾಡ್ತಾರೆ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ನೋಡ್ತಾರೆ ಅಂತ ಚೆಕ್ ಮಾಡಿ ಅಪರ್ಚುನಿಟಿ ಕೊಡ್ತಾರೆ. ನನಗೆ ಈ ಅವಕಾಶ ಸಿಕ್ಕಿದ್ದು ಹಾಲೇಶ್ ಸರ್ ಇಂದ ಇನ್ಸ್ಟಾಗ್ರಾಮ್ ಮೂಲಕ. ಅದು ಒಂದು ವಿಚಿತ್ರನೇ, ಯಾಕಂದ್ರೆ ಒಂದ್ಸರಿ ಅವರು ನನ್ನ ಪ್ರೀವಿಯಸ್ ಯಾವ್ದೋ ವರ್ಕ್ ನೋಡಿ ಅದು ಅವ್ರಿಗೆ ಇಷ್ಟ ಆಗಿ ಆ, ಅಲ್ಲೇ ಮೆಸೇಜ್ ಮಾಡಿ ಕೇಳಿ, ಈ ತರ ಒಂದು ಕಾನ್ಸೆಪ್ಟ್ ಇದೆ, ರತ್ನಾಪುರ ಅಂತ ಚಿತ್ರ ನಾವು ಮಾಡ್ತಾ ಇದೀವಿ, ಅದಕ್ಕೆ ನೀವು ಸಂಗೀತ ನೀಡಬೇಕು ಅಂತ ಆಸೆ ಇದೆ, ಒಂದು ಸ್ಯಾಂಪಲ್ ಮಾಡ್ಕೊಡಿ ಅಂತ ಹೇಳಿದ್ರು. ನನಗೂ ಡಿವೋಷನಲ್ ಕಂಟೆಂಟ್ ಅಲ್ಲ, ಒಂದು ಜಿಸ್ಟ್ ಹೇಳಿದ್ರು ಅವರು, ಮಾಲಿಂಗ್ರಾಯ್ ಅವ್ರ ಬಗ್ಗೆ ಮತ್ತೆ ಚಾಂಗ್ಬಳ ಈ ತರ ವರ್ಡ್ಸ್ ಯೂಸ್ ಮಾಡ್ಕೊಂಡು ಒಂದು ಹಾಡು ಮಾಡಿ, ಒಂದು ಎನರ್ಜೆಟಿಕ್ ಆಗಿರ್ಬೇಕು, ಜೊತೆಗೆ ಡಿವೋಷನಲ್ ಕೂಡ ಇರಬೇಕು. ಸೊ ನಾನು ಬೇಸಿಕಲಿ ಶಾಸ್ತ್ರೀಯ ಸ- ಸಂಗೀತ ಕಲ್ತಿದ್ದೀನಿ. ಅದ್ರ ಜೊತೆಗೆ ಎ ಆರ್ ರೆಹಮಾನ್ ಮ್ಯೂಸಿಕ್ ಕಾಲೇಜಲ್ಲಿ ವೆಸ್ಟರ್ನ್ ಮ್ಯೂಸಿಕ್ ಮತ್ತೆ ಎಲೆಕ್ಟ್ರಾನಿಕ್ ಮ್ಯೂಸಿಕ್ ಪ್ರೊಡಕ್ಷನ್ ಕಲ್ತು as a full time music director ಆಗಿದ್ದೀನಿ. ಆ, ಇದಕ್ಕಿಂತ ಮುಂಚೆ ಟಿ ಸಿ ಎಸ್ ಮತ್ತೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿನೂ ವರ್ಕ್ ಮಾಡಿದ್ದೀನಿ ಮೂರು ಮೂರ್ನಾಲ್ಕು ವರ್ಷ. M Tech gold medalist. Full time ನನಗೆ ಸಂಗೀತ ಇಂಟ್ರೆಸ್ಟ್ ಇರೋದ್ರಿಂದ ನನಗೆ ಒಂದು ಚಾಲೆಂಜ್ ಅನ್ಸುತ್ತೆ. ಯಾವುದೇ ಜಾನರ್ ಆಗಿರಲಿ, ಡಿವೋಷನಲ್ ಆಗಿರಲಿ, ರ್ಯಾಪ್ ಆಗಿರಲಿ, ರೊಮ್ಯಾಂಟಿಕ್ ಆಗಿರಲಿ, ಪೆಪ್ಪಿ ಸಾಂಗ್ ಆಗಿರಲಿ, ನನಗೆ ಈ ತರ ಯಾರಾದ್ರೂ ಒಂದು ಹಿಂಗ್ ಡೆಮೋ ಮಾಡ್ಕೊಡಿ ಅಂದ್ರೆ ಇಮಿಡಿಯೇಟ್ ನನಗೆ ಚಾಲೆಂಜಿಂಗ್ ತಗೊಂಡು ಅದನ್ನ ಇಮಿಡಿಯೇಟ್ ಅವ್ರಿಗೆ ನನ್ನ ಸ್ಕಿಲ್ನ ತೋರ್ಸ್ಕೊಳ್ಳೋಕೆ ಒಂದು ಅಪರ್ಚುನಿಟಿ ಸಿಗುತ್ತೆ. ಅವತ್ತಿನ ದಿನಾನೇ ಅವ್ರು ಮೆಸೇಜ್ ಮಾಡಿದಾಗ ಈವ್ನಿಂಗ್ ಅಷ್ಟೊತ್ತಿಗೆ ನಾನು ಒಂದು ಡೆಮೋ ಮಾಡಿ ಕಳಿಸ್ದೆ. ಅವ್ರಿಗೆ ತುಂಬಾನೇ ಇಷ್ಟ ಆಯ್ತು. ಸರ್, ಇವತ್ತು ತುಂಬಾನೇ ನೀವು ಅದಕ್ಕೆ ಸ್ವಾಮಿ ಆ, ನಮ್ಮ ದೇವ ಬಂದಾನ್ಗೆ, ಗುರುವೇ ನಮ್ಮ ದೇವ ಬಂದಾನ್ಗೆ ಅನ್ನೋದು ಒಂದು ಕಾಮನ್, ಅದು ಟ್ರೆಡಿಷನಲ್ ಪದ. ಡೊಳ್ಳಿನ ಡೊಳ್ಳು ಕುಣಿತ, ಡೊಳ್ಳಿನ ಪದ ಅಂತ ಹೇಳ್ತಾರೆ ನಮ್ ಕಡೆ. ಆ ಆಧಾರಿತವಾಗಿ ಇಟ್ಕೊಂಡು ಒಂದು ಡಿವೋಷನಲ್ ಜೊತೆಗೆ ನಮ್ಮ ಕಲ್ಚರಲ್ ಟಚ್ ಇಟ್ಟು ವೆಸ್ಟರ್ನ್ ಮ್ಯೂಸಿಕ್ ಇಂಪ್ಲಿಮೆಂಟ್ ಮಾಡಿ ಫ್ಯೂಷನ್ ಮಾಡಿ ಆ ಮೊದಲನೇ ಸಾಂಗ್ ಇವತ್ತೇನ್ ಕೇಳಿದ್ವಿ ಅದನ್ನ ಮಾಡಿದೀನಿ. ಅದು ತುಂಬಾನೇ ಇಷ್ಟ ಆಯ್ತು. ಇದೊಂದು ಥೀಮ್ ಸಾಂಗ್ ತರ ನಾವು ಗ್ಯಾರಂಟಿ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರು. ಅದು ಆಲ್ರೆಡಿ ಇವಾಗ ಅವರು ಊರ ಜಾತ್ರೆಗಳಲ್ಲಿ, ಭಂಡಾರನಿಧಿ ಜಾತ್ರೆಗಳಲ್ಲಿ ಎಷ್ಟೊಂದ್ ಜನ ಆ ಹಾಡನ್ನ ಇಟ್ಕೊಂಡು ರೀಲ್ಸ್ ಮಾಡಿದ್ದಾರೆ. ತುಂಬಾನೇ ಟ್ರೆಂಡಿಂಗ್ ವೈರಲ್ ಆಗ್ತಾ ಇದೆ ಅದು. ತುಂಬಾನೇ ಖುಷಿ ಆಯ್ತು. ಅದ್ರ ಜೊತೆಗೆ ಇಮಿಡಿಯೇಟ್ ನಾವು ಬ್ಯಾಕ್ ಟು ಬ್ಯಾಕ್ ಮೂರ್ ಇನ್ನು ಮೂರ್ ಸಾಂಗ್ಸ್ ನ ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ನಮ್ಗೆ ಆ, ತುಂಬಾನೇ ಸ- ಸ್ಫೂರ್ತಿ ನೀಡಿ ಹಾಗೂ ಪ್ರೋತ್ಸಾಹ ಕೊಟ್ಟು ನಮ್ಗೆ ಅನುರಾಧ ಭಟ್ ಅನು ಅನುರಾಧ ಭಟ್ ಮೇಡಮ್ ಅವರು ಹಾಡನ್ನು ಹಾಡಿದ್ದಾರೆ. ಎರಡು ಹಾಡುಗಳನ್ನು ಹಾಡಿದ್ರು. ಮೊದಲು ಒಂದಕ್ಕೆ ಒಪ್ಕೊಂಡಿದ್ರು. ಆಮೇಲೆ ಸರ್ ಅವ್ರ ಜೊತೆ ಮಾತಾಡಿ ಎರಡು ಸಾಂಗ್ ಕಳ್ಸಿದ ಮೇಲೆ ಅವ್ರಿಗೆ ತುಂಬಾನೇ ಇಷ್ಟ ಆಗಿ ಒಂದೇ ದಿನ ಎರಡು ಹಾಡನ್ನ ರೆಕಾರ್ಡ್ ಮಾಡಿದ್ವಿ. ಆಮೇಲೆ ಇನ್ನೊಂದು ಸಾಂಗು ಅದಕ್ಕೆ ಫೋಕ್ ಸ್ಟೈಲಲ್ಲಿ ಅಲ್ಲಿ ನೇಟಿವಿಟಿ ಇರುವಂತ ಒಂದು ಟೆಕ್ಸ್ಚರ್ ಬೇಕಾಗಿತ್ತು. ಅದಕ್ಕೆ ನಾವು ಹುಡುಕಿದ್ವಿ ಒಂದು ಸಿಂಗರ್ನ, ಅವ್ರ ಕಡೆಯಿಂದ ಆ ಟೆಕ್ಸ್ಚರ್ ಸ್ಲ್ಯಾಂಗ್ ಬರ್ಲಿಲ್ಲ. ಸೊ ಸರ್ ಏನಂದ್ರು, ಲೈಕ್ ನಾನೊಂದ್ಸರಿ ಟ್ರೈ ಮಾಡ್ತೀನಿ ಅಂತ ಅಂದ್ರು ನಂದೇ ಸ್ಟುಡಿಯೋದಲ್ಲಿ. ಆಯ್ತು ಪರವಾಗಿಲ್ಲ ಟ್ರೈ ಮಾಡಿ ಅಂತ ಅಂದ್ಕೂಡ್ಲೆ ಅವ್ರದ್ದೇ ಧ್ವನಿ ತುಂಬಾನೇ ಚೆನ್ನಾಗ್ ಅನ್ಸ್ತು. ಆ ಸ್ವಾಮಿ ನಮ್ಮ ದೇವ ಬಂದನ್ಗೆ ಹಾಡನ್ನು ಕೂಡ ಅವರೇ ಹಾಡಿದ್ದಾರೆ. ಮತ್ತು ಇನ್ನೊಂದು ಮದ್ವೆ ಸಾಂಗ್ ಅಲ್ಲಿ ಒಂದು ಫೋಕ್ ಸ್ಟೈಲ್ ಬರುತ್ತೆ, ಅದ್ರಲ್ಲೂ ಕೂಡ ಇವರೇ ಹಾಡಿದ್ದಾರೆ. ಸೊ ಲಿರಿಸಿಸ್ಟ್ ಕೂಡ ಹೌದು, ಆಕ್ಟಿಂಗ್ ಕೂಡ ಮಾಡಿದ್ದಾರೆ, ಡೈರೆಕ್ಷನ್ ಹಾಗೂ ಹಾಡಿದ್ದಾರೆ ಕೂಡ. ಸೊ ಇಂಥ ಒಂದು ಇನೋವೇಟಿವ್ ಸ್ಕಿಲ್ಫುಲ್ ಟೀಮ್ ಜೊತೆಗೆ ನಾನು ನನ್ನ ಸಂಗೀತ ನಿರ್ದೇಶನ ನೀಡಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಮಾಡಿದ್ದೀನಿ. ಅದಕ್ಕೆ ತುಂಬಾನೇ ಖುಷಿ ಅನಿಸ್ತು. ಇದೊಂದು ತುಂಬಾ ಚಾಲೆಂಜಿಂಗ್ ಹಾಗೂ ಒಳ್ಳೆ ನನ್ನ ನನ್ನ ಒಂದು ವೃತ್ತಿ ಜೀವನದಲ್ಲಿ ಇದು ಒಂದು ಅದ್ಭುತವಾದಂಥ ಮೂವಿ. ಆದಷ್ಟು ಬೇಗನೆ ಆ, ತೆರೆ ಕಾಣಲಿದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ನಾನು ದೇವರಲ್ಲಿ ಬೇಡ್ಕೊಳ್ತೀನಿ. ಹಾಗೂ ಎಲ್ಲರೂ ಈ ಮಾಧ್ಯಮ ಮಿತ್ರರಿಗೆ ಸೇರಿದಂತ ಎಲ್ಲ ನನ್ನ ಬಂಧು ಮಿತ್ರರಿಗೂ ತುಂಬಾನೇ ಧನ್ಯವಾದ ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ನಾನು ಮತ್ತೆ ಹಾಲೇಶು ಹನ್ನೆರಡು ವರ್ಷದಿಂದ ಫ್ರೆಂಡ್ಸು. ಈ ಸಿನಿಮಾ ಮಾಡಬೇಕು ಅಂತ ಉದ್ದೇಶ ಬಂದಾಗ ಆ್ಯಕ್ಚುಲಿ ನಾನು ನಿಮ್ಮವನೇ, ಯಾಕಂದರೆ ನಂದು M A journalism and mass communication, ಎಲ್ಲಂದರೆ ಆಕ್ಸ್ಫೋರ್ಡ್ ಕಾಲೇಜಲ್ಲಿ ಸ್ಟಡಿ ಮಾಡಿದ್ದೆ, ಓದಿದ್ದೆ. ಓದಾದ್ಮೇಲೆ ಲಾಕ್ಡೌನ್ ಆಯಿತು. ಲಾಕ್ಡೌನ್ ಆದಮೇಲೆ ಒಂದು ಪತ್ರಿಕೆದಲ್ಲಿ ವರ್ಕ್ ಮಾಡ್ತಾ ಇದ್ದೆ ಆಲ್ರೆಡಿ. ಕೆಲಸಗಳು ಸ್ಟಾರ್ಟ್ ಆಯಿತು. ಅದಾದಮೇಲೆ ನಾನು ಏನು ಮಾಡಿದೆ, ಇಲ್ಲ ಇಲ್ಲಿವರೆಗೂ ಮಾಡಿದ್ದೀವಿ, ನೋ ಇದೇನು ಬಿಟ್ಟು ಡ್ರಾಪ್ ಮಾಡೋ ಟೈಮಿಗೆ ಸರ್ ಬಂದರು, ರವಿ ಅಣ್ಣ ಸರು. ಇಲ್ಲ ನಾನು ಬಜೆಟ್ ಹಾಕ್ತೀನಿ, ನೀವು ಮಾಡಿ. ಓಕೆ, ಅವಾಗ ಏನು ಮಾಡಿದ್ವಿ, ಆಲ್ಮೋಸ್ಟ್ ಆಲ್ ಮುಗಿಯೋ ಪೊಸಿಷನಲ್ಲಿ ಬಂದು ಎತ್ತಿ ಹಿಡಿದ್ರಲ್ಲ, ಅವ್ರಿಗೆ ಇನ್ನೊಂದು ಸರಿ ನಾನು ತುಂಬ ಧನ್ಯವಾದಗಳು ಹೇಳಬೇಕು. ಅದ್ರ ಜೊತೆಗೆ ನಾನು ಏನು ಮಾಡಿದೆ, ಇನ್ಸ್ಟಿಟ್ಯೂಟನ್ನು ಸ್ಟಾರ್ಟ್ ಮಾಡಿದೆ. ಓಕೆನಾ, ಹಿಂಗೆ ನಮ್ದು ಬಂದಿರೋದು ಹೇಳ್ತಾ ಇದ್ರು. ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ, ತುಂಬ ಎಷ್ಟು ಕಷ್ಟಪಟ್ಟಿದ್ವಿ ಅಂದರೆ ಫಸ್ಟ್ ಹೇಳ್ಬಿಟ್ಟು ಏನು ಲೈಟಿಂಗ್ ಎಲ್ಲ ಇರೋದಿಲ್ಲ, ಯೂನಿಟ್ ಎಲ್ಲ ಇರೋದಿಲ್ಲ, ಬರೀ ಲಾಟನ್ ಬೆಳಕು ಮತ್ತೆ ದೂಟಿಗೆಯಲ್ಲಿ ಶೂಟ್ ಮಾಡ್ಬೇಕು ಅಂತ ಹೇಳೋದು. ಹಿಂಗ್ ಮಾಡೋದು ಇದನ್ನ, ಲೈಟಿಂಗೇ ಇಲ್ಲ, ಯೂನಿಟ್ಸೇ ಇಲ್ಲ ಅಂದ್ಮ್ಯಾಗ ಅದನ್ನ ನಾವು ಎಷ್ಟು ಕಷ್ಟಪಟ್ಟಿದೀವಿ ಅಂದ್ರೆ ಎಲ್ರು ಅಲ್ಲೇ ಮಲ್ಕೊಂಡು ಅಲ್ಲೇ ಎಲ್ಲ ಎ ಟು ಝೆಡ್. ಒಂದ್ಸರಿ ಶೆಡ್ಯೂಲ್ ಹಾಕಿದ್ರೆ ಒಂದೊಂದು ವಾರ ಗಂಟ್ಲೆ ಹಾಕಿದ್ರೆ ಎಲ್ಲ ಅಲ್ಲೇ ಒಂದೊಂದು ಬೇಳೆ ಒಂದೊಂದು. ನಾವು ಫಸ್ಟ್ ರವಿ ಅಣ್ಣ ಸರ್ ಬರೋಕಿನ ಮುಂಚೆ ನಾವೇ ಅಡಿಗೆ ಮಾಡ್ಕೊಂಡು ಅಡಿಗೆ ತಿಂದು ಆಮೇಲೆ ಶೂಟ್ ಮಾಡಿದೀವಿ. ಈ ರೀತಿ ಕಷ್ಟಪಟ್ಟು ಶೂಟ್ ಮಾಡಿದ್ವಿ. ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ. ಇದರಲ್ಲಿ ನಾವು ಎಷ್ಟು ಪ್ರಯತ್ನ ನಮ್ಮ ಕೈಯಿಂದ ಸಾಧ್ಯವಾಗಬೇಕು ಅದೆಲ್ಲ ಮಾಡಿದೀವಿ. ಇದೊಂದು ಹೊಸ ಪ್ರಯತ್ನ, ಹೊಸ ರಿಲೀಸ್ ಆಗ್ತಾ ಇದೆ. ಇದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಅದ್ರ ಜೊತೆಗೆ ಸಿನಿಮಾ ನೋಡಿ ನಮ್ಮ ನಮ್ಮ ಇನ್ನೂ ನಮ್ಮ ಇಂಡಸ್ಟ್ರಿಯನ್ನ ತುಂಬಾ ಎತ್ತರಕ್ಕೆ ಬೆಳೆಸಿರಿ. ಯಾಕಂದ್ರೆ ಬರೀ ದೊಡ್ಡ ಬಜೆಟ್ ಸಿನಿಮಾನೇ ಸಿನಿಮಾ ಅಲ್ಲ, ನಾವು ಕಷ್ಟಪಡ್ತಾ ಇದ್ದೀವಿ. ಬಟ್ ಕಷ್ಟ ಲಾಸ್ಟ್ ಕೊನೆದಾಗಿ ಆಡಿಯನ್ಸ್ಗೆ ಇಷ್ಟ ಆದ್ರೇನೆ ಮಾತ್ರ ಅದು ಸಕ್ಸಸ್ಸು, ಓಕೆನಾ? ಎಷ್ಟೋ ಸಿನಿಮಾ ರಿಲೀಸ್ ಆಗಿ ಆಡಿಯನ್ಸಿಗೆ ರೀಚ್ ಆಗೋ ಚೆನ್ನಾಗಿದ್ರು ರೀಚ್ ಆಗಲ್ಲ ಒಮ್ಮೊಮ್ಮೆ. ಆ ಪರಿಸ್ಥಿತಿ. ಆ ರೀಚ್ ಮಾಡೋರೆಲ್ಲ, ನೀವು ಕೂತವರೆಲ್ಲ ರೀಚ್ ಮಾಡ್ಬೇಕು, ಓಕೆನಾ? ಇಷ್ಟು ಹೇಳಿ ನಾನು ತುಂಬಾ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಎಲ್ರಿಗೂ ನಮಸ್ಕಾರ.